ಉಡುಪಿಯ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದಲ್ಲಿ ಪ್ರಾತಃ ಸ್ಮರಣೀಯ ವಿದ್ಯಾವಲ್ಲಭ ಶ್ರೀ ಸುಜ್ಞಾನೇಂದ್ರ ತೀರ್ಥ ಶ್ರೀಪಾದರ ಗುರುಸ್ಮರಣಾ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವು ನಡೆಯಿತು. ಇದರ ಅಂಗವಾಗಿ ವಿವಿಧ ವಲಯಗಳಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಶ್ರೀ ಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ನೀಡಲಾಯಿತು. ದಿವಂಗತ ಸಾಮಗ ನರಸಿಂಹ ಆಚಾರ್ಯ ಮಟಪಾಡಿ ಸ್ಮರಣಾರ್ಥ ಸಾಮವೇದ ಅಧ್ಯಯನಕ್ಕಾಗಿ ಕುಟುಂಬಸ್ಥರಿಂದ ದತ್ತಿನಿಧಿ ಸಮರ್ಪಣೆ ನಡೆಯಿತು. ಹಾಗೂ ಪರಮಪೂಜ್ಯ ಶ್ರೀ ಅದಮಾರು ಮಠದ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ಹಾಗೂ ಪರ್ಯಾಯ ಶ್ರೀ ಪುತ್ತಿಗೆ ಉಭಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ನಡೆಯಿತು. ನಂತರ ಶ್ರೀಪಾದರು ಅನುಗ್ರಹ ಸಂದೇಶವನ್ನು ನೀಡಿದ್ದಾರೆ.
ದೇವರನ್ನು ತೊಟ್ಟಿಲಲ್ಲಿಟ್ಟು ತೂಗುವವರು ದಿವಸಕ್ಕೊಂದು ಹಾಡು ಹೇಳುವಾಗ ಈ ಒಂದು ಹಾಡನ್ನು ಹೇಳ್ತಾರೆ. ದಾಸರು ಮಾಡಿದಂತಹ ಹಾಡು. ಅದರಲ್ಲಿ ಏನು ಮುಂದೆ ಮುಂದೆ ಏನು ವರ್ಣನೆ ಬರ್ತಾ ಉಂಟು. ಸಾಮ ಗಾನ ಪ್ರಿಯ ಜೋಜೋ ಈ ಹಾಡಲ್ಲಿ ಬರುತ್ತೆ. ಋಗ್ವೇದ ಪ್ರಿಯ ಜೋಜೋ, ಯಜುರ್ವೇದ ಪ್ರಿಯ ಜೋಜೋ, ಅಥರ್ವವೇದ ಪ್ರಿಯ ಜೋಜೋ, ಇದು ಯಾವುದು ಇಲ್ಲದೆ ಸಾಮಗಾನ ಪ್ರಿಯ ಜೋಜೋ. ಯದ್ಯಪಿ ಎಲ್ಲ ವೇದಗಳು ಸಮಾನಗಳು, ಎಲ್ಲ ವೇದಗಳು ಅಪೌರುಷೇಯಗಳು, ಎಲ್ಲ ವೇದಗಳು ಅನಾದಿ ಅನಂತ ಕಾಲದವರೆಗೆ ಇರತಕ್ಕಂಥದ್ದು. ಆದರೂ ದಾಸರು ಹೇಳಿದ್ದು ಸಾಮಗಾನ ಪ್ರಿಯ ಜೋಜೋ. ಅದನ್ನೇ ಗೀತೆಯಲ್ಲಿ ಕೂಡ ಹೇಳಿದ್ದು ವೇದಾನಾಂ ಸಾಮವೇದ ಅಸ್ಮಿ ಅಂತ.
ಪ್ರತಿಯೊಬ್ಬರಿಗೂ ಕೂಡ ತಂದೆಯ ಪಿತೃಋಣ, ಮಾತೃಋಣ, ಅದೇ ರೀತಿ ಆಚಾರ್ಯ ಋಣ ಇತ್ಯಾದಿಗಳು ಇದ್ದೇ ಇರುತ್ತದೆ. ಅಂತಹ ಋಣವನ್ನು ವಿಮೋಚನೆ ಮಾಡದೇ ಇದ್ದರೆ ಮೋಕ್ಷಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಮೋಕ್ಷ ಜೀವನದ ಪರಮ ಉದ್ದೇಶ ಏನಾಗಿದೆ, ಅದಕ್ಕೆ ಪೂರಕವಾದದ್ದು ಋಣ ಸಂದಾಯ. ಹಾಗಾಗಿ ಅದರಲ್ಲಿ ಬಹಳ ದೊಡ್ಡ ಋಣ ಯಾವುದು ಅಂತ ಹೇಳಿದರೆ ಗುರುಗಳ ಋಣ. ತಂದೆ ತಾಯಿಗಳು ನಮಗೆ ದೇಹವನ್ನು ಕೊಟ್ಟು ನಮ್ಮ ಸಾಧನಾ ಅನುಷ್ಠಾನಕ್ಕೆ ಅವರು ಕಾರಣರಾದರೆ, ಗುರುಗಳು ನಮಗೆ ಜ್ಞಾನವನ್ನು ನೀಡಿ ನಮ್ಮ ಉದ್ಧಾರಕ್ಕೆ ಕಾರಣರಾಗ್ತಾರೆ. ಹೇಗೆ ಉದ್ಧಾರಕ್ಕೆ ಬಹಳ ಮುಖ್ಯವಾದದ್ದು ಜ್ಞಾನ. ದೇಹವು ಹೇಗೆ ಮುಖ್ಯವೋ ಹಾಗೆಯೇ.